ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplustv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ತಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ಈ ನಡುಗೆಯ ಹೆಜ್ಜೆಗಳಿಗೆ ಗತಿಶಕ್ತಿ ತುಂಬಲು ಜೊತೆಯಾಗ ಬನ್ನಿರಿ. ಪ್ರೇಕ್ಷಕರೇ, ದೇಶದಲ್ಲಿ ಜಾತಿ ಗಣತಿಗೆ ಮತ್ತೊಮ್ಮೆ ಇದೀಗ ಬಲ ಬಂದಂತಾಗಿದೆ. ಕಾರಣ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಇದಕ್ಕೆ ಪೂರಕವಾದ ಮಾತುಗಳನ್ನಾಡಿದೆ. ಜಾತಿ ಗಣತಿ ಆಗಲೇಬೇಕು ಎಂಬುವ ಕಾಂಗ್ರೆಸ್ಸಿನ ಹುಯಿಲಿಗೆ RSS ಕೊಟ್ಟ ಈ ಸುಳಿವಿನ ಅಂಶವು ಸಪೋರ್ಟ್ ಆಗಿದೆ. ಈ ಅಂಶದಿಂದ ತಾನು ಜಾತಿಗಣತಿ ವಿರೋಧಿ ಅಲ್ವೇ ಅಲ್ಲ ಎಂಬಂತೆ ಇದೀಗ ಪ್ರೂವ್ ಮಾಡಿ ತೋರಿಸ್ತಾ ಇದೆ RSS ಅಂತ ನಾವು ಭಾವಿಸಬಹುದಾಗಿದೆ. RSS ಜಾತಿಗಣತಿ ವಿರೋಧಿ ಅಂತ ಬೇಸುರಿ ಡಂಗುರ ಸಾರ್ತಾ ಇದ್ದ ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿಯವರಿಗೆ RSSನ ಈ ನಿಲುವು ಈಗ ತಿರುಗುಬಾಣವಾಗಿದೆ. ಪ್ರೇಕ್ಷಕರೇ, ಕಾಸ್ಟ್ ಸೆನ್ಸಸ್ ಕುರಿತು RSS ಮಂಥನದಿಂದ ಹೊರಬಂದ ಪ್ರಮುಖ ಅಂಶಗಳು ಹೀಗಿವೆ. ದೇಶದಲ್ಲಿ ನಡೆಯಬಹುದಾದ ಜಾತಿಗಣತಿಯ ಅಂಕಿ ಅಂಶಗಳನ್ನು ಒಬ್ಬರನ್ನೊಬ್ಬರು ಎತ್ತಿಕಟ್ಟಲು ಅಥವಾ ಸಮಾಜದ ಮುಂದೆ ಒಬ್ಬರನ್ನೊಬ್ಬರು ಹಣೆದುಕೊಳ್ಳಲು ಅಥವಾ ಚುನಾವಣಾ ರಾಜಕಾರಣದ ಲಾಭಗಳಿಗೆ ಬಳಸಿಕೊಳ್ಳಬಾರದು. ಈ ಅಂಕಿ ಅಂಶ ಬಹಿರಂಗಪಡಿಸುವಾಗ ಇದರಲ್ಲಿರುವ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ನೆನಪಿನಲ್ಲಿಟ್ಟುಕೊಂಡು ಹೆಜ್ಜೆ ಇಡಬೇಕಿದೆ ಎಂದು NDA ಮತ್ತು ಪ್ರತಿಪಕ್ಷಗಳ ಒಕ್ಕೂಟ ಇಂಡಿ ಅಲಯನ್ಸ್ಗೆ RSS ಸಲಹೆ ನೀಡಿದೆ. RSS ಕೊಟ್ಟ ಕಾಸ್ಟ್ ಸೆನ್ಸಸ್ ಅನುಮತಿಯ ಸುಳಿವು ಪ್ರತಿಪಕ್ಷಗಳ ಬೇಡಿಕೆಗೆ ಪೂರಕವೆಂಬಂತೆ ಹೊರಹೊಮ್ಮಿದ್ದಂತೂ ಹೌದೇ ಹೌದು ಎನ್ನಬಹುದು. ಪ್ರೇಕ್ಷಕರೇ, ಹೀಗಿರುವಾಗಲೂ ಇನ್ನು ತನಕ ಜಾತಿಗಣತಿ ಕುರಿತಂತೆ ಬಿಜೆಪಿ ನೇತೃತ್ವದ NDA ಸರ್ಕಾರ ಮೀನಮೇಷ ಎಣಿಸ್ತಾನೇ ಇದೆ. ಆದರೆ ಬಿಜೆಪಿಯ ಸೈದ್ಧಾಂತಿಕ ಮಾರ್ಗದರ್ಶಿ RSS ಇದೀಗ ಜಾತಿಗಣತಿ ಪರ ನಿಲ್ಲುತ್ತಿರುವುದರಿಂದ ಮೋದಿ ಟೀಮ್ ಇನ್ನು ಈ ವಿಷಯಕ್ಕೆ ಗಾಂಭೀರ್ಯದಿಂದ ಒಂದು ನಿಲುವಿಗೆ ಬರಬಹುದಾದ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಮತ್ತೊಂದು ಹೆಜ್ಜೆ ಮುಂದಿಟ್ಟ RSS ಹೇಳ್ತಾ ಇದೆ, ಭಾರತದಲ್ಲಿ SC ST ಪಂಗಡಗಳ ಕೆನೆ ಪದರಿನ ಒಳ ಮೀಸಲಾತಿ ವಿಚಾರವನ್ನು ಕಡೆಗಣಿಸುವುದು ಬೇಡ. ಇಲ್ಲಿ ಬರುವ ಎಲ್ಲ ಸಮುದಾಯಗಳ ಒಮ್ಮತಾಭಿಪ್ರಾಯ ಸಂಗ್ರಹಿಸಬೇಕು. ಆ ನಂತರವೇ ಜಾತಿಗಣತಿಯ ಕೆಲಸಕ್ಕೆ ಮುಂದಾಗಬೇಕು. ಆಗಲೇ ಈ ಕ್ರಿಯೆ ನ್ಯಾಯಸಮ್ಮತ ಹಂತಕ್ಕೆ ಬರಲು ಸಾಧ್ಯ ಅಂತ. ಹೀಗೆ RSS ಕೊಟ್ಟ ಈ ಬೌದ್ಧಿಕದ ಸೂಚನೆ NDA ಸರ್ಕಾರ ಅನುಮೋದಿಸುತ್ತೋ ಇಲ್ಲವೋ ಎಂಬುದರ ಬಗ್ಗೆ ಸಂಯಮತೆಯಿಂದ ಕಾಯಬೇಕಾಗಿದೆ. ಹೀಗೆ ಈ ಎಲ್ಲ ವಿಚಾರಗಳನ್ನು ಮೊನ್ನೆ ಕೇರಳದ ಪಾಲಕ್ಕಾಡ್ನಲ್ಲಿ ನಡೆದ ಅಖಿಲ ಭಾರತೀಯ ಸಮನ್ವಯ ಸಮಿತಿ ಬೈಠಕ್ನಲ್ಲಿ ಹೊರಹರಿವಾಗಿ ಬಂದ ಜಾತಿಗಣತಿ ಕ್ರಿಯೆಯ ಪ್ರತಿಕ್ರಿಯೆಯ ಪ್ರಮುಖ ಅಂಶಗಳಾಗಿವೆ. RSS ಈ ತನ್ನ ನಿಲುವನ್ನು ಅದರ ಪ್ರಚಾರ ವಿಭಾಗದ ಮುಖ್ಯಸ್ಥ ಸುನೀಲ್ ಅಂಬೇಕರ್ ಧ್ವನಿಯಲ್ಲಿ ಜನರ ಮುಂದೆ ತೆರೆದಿಟ್ಟಿದೆ. ಪ್ರೇಕ್ಷಕರೇ, ತಮಗೆ ಇದು ಸಹ ಸ್ಮರಣೆಯಲ್ಲಿರಬಹುದು. ಅದೇ ಮೊನ್ನೆ ಪೂರ್ಣಗೊಂಡ 18ನೇ ಲೋಕಸಭೆ ಚುನಾವಣೆ. ಅಂದ ಹಾಗೆ ಆವಾಗ ಕಾಂಗ್ರೆಸ್ ವಾದಿಸಿದ್ದು ಇಷ್ಟು: ದೇಶದಲ್ಲಿ ಸಂವಿಧಾನ ರಕ್ಷಣೆಗೆ ಈ ಜಾತಿಗಣತಿ ತೀರಾ ಅಗತ್ಯವಂತೆ. ತನ್ನ ಪಕ್ಷ ಸರ್ಕಾರ ರಚಿಸಿದ್ದೇ ಆದರೆ ತಾನು ಮೊದಲು ಮಾಡುವ, ದೇಶದಲ್ಲಿ ಕೈಗೊಳ್ಳುವ ಕೆಲಸ ಈ ಜಾತಿಗಣತಿಯಂತೆ ಎಂದು ಕಾಂಗ್ರೆಸ್ ಮುಖಂಡ ರಾಹುಲ್ ಹೇಳಿಕೊಂಡಿದ್ದರು. ಇದರ ಸಾಧಕ ಬಾಧಕಗಳ ಬಗ್ಗೆ ಕಿಂಚಿತ್ತೂ ಯೋಚಿಸದ ಕಾಂಗ್ರೆಸ್ ಥಿಂಕ್ ಟ್ಯಾಂಕ್ ಈ ಜಾತಿಗಣತಿ ವಿಚಾರವನ್ನು ತನ್ನ ಚುನಾವಣಾ ಪ್ರಣಾಳಿಕೆಯ ಪ್ರಮುಖ ಅಂಶವಾಗಿ ಸೇರಿಸೇ ಬಿಟ್ಟಿತ್ತು. ನಮ್ಮ ನಮ್ಮ ಜಾತಿ ಮನೆ ಹೊಸಿಲ ದಾಟಿ ಸಾರ್ವಜನಿಕ ವಲಯದಲ್ಲಿ, ಪಬ್ಲಿಕ್ ಡೊಮೇನ್ಗಳಲ್ಲಿ ತೋರಿಸಿಕೊಳ್ಳಲು ಶ್ರೀಸಾಮಾನ್ಯರು ಎಂದೂ ಬಯಸಲಿಲ್ಲ. ಆದ್ದರಿಂದ ಸ್ವತಂತ್ರ ಭಾರತ ಈ ತನಕ ಒಮ್ಮೆಯೂ ಸಹ ಜಾತಿಗಣತಿಯನ್ನು ಅಧಿಕೃತವಾಗಿ ನಡೆಸಿರಲಿಲ್ಲ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷ ಯಾತಕ್ಕಾಗಿ ಈ ಪರಿಯಾಗಿ ಕಾಸ್ಟ್ ಸೆನ್ಸಸ್ ಹಿಂದೆ ಕಟ್ಟು ಬಿದ್ದಿದ್ದಿದೆ ತಿಳಿಯದ ಸಂಗತಿಯೇನಲ್ಲ ಬಿಡಿ. ಅಗೇನ್ ಈ ಜಾತಿ ಜಾತಿಗಳನ್ನು ಒಡೆದು ಆಳುವ ನೀತಿಗೆ ಪುಷ್ಟಿಯಾಗಿ ಬಿಡುತ್ತದೆ ಒಂದೊಮ್ಮೆ ಈ ಜಾತಿಗಣತಿ ನಡೆದು ಬಿಟ್ರೆ ಅಂತ ಅನ್ನಿಸ್ತಾ ಇದೆ. ಈ ಜಾತಿಗಣತಿ ಬಹುತ್ವ ಸಂಸ್ಕೃತಿಯ ನೆಲೆ ಭಾರತ ಭೂಮಿಯಲ್ಲಿ ಸಾಮರಸ್ಯ ಹಾಗೂ ಸಮಗ್ರತೆಗೆ ಕಿಂಚಿತ್ತು ಧಕ್ಕೆಯಾಗಲಾರದು ಅಂತ ಒಪ್ಪಲು ಸಾಧ್ಯವೇ ಇಲ್ಲ. ರಾಜಕೀಯ ಮಾಡಲು ಜಾತಿಗಳಿಂದ ಜನಸಾಮಾನ್ಯರನ್ನು ಒಡೆದು ಆಳುವ ದುರಾಸೆಯ ವಾಸನೆ ಹರಡುತ್ತಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕೇಂದ್ರ ಗೃಹ ಇಲಾಖೆ ದೇಶದಲ್ಲಿ ಇದೇ ತಿಂಗಳಿನಿಂದ, ಅಂದ್ರೆ 2024ರ ಸೆಪ್ಟೆಂಬರ್ ತಿಂಗಳ ಅಂತ್ಯದ ಹೊತ್ತಿಗೆ ಜನಗಣತಿ ನಡೆಸಲು ಉತ್ಸುಕತೆ ತೋರುತ್ತಿರುವ ವಿಷಯ ಇತ್ತೀಚೆಗೆ ನಾವು ಸುದ್ದಿಕಥೆ ಮಾಡಿ ತಮ್ಮ ಮುಂದೆ ತಂದಿದ್ದೆವು. ಅದೇ ಸಂದರ್ಭದಲ್ಲಿ ಜಾತಿಗಣತಿಯು ಮುಗಿಸಿಬಿಡುವ ಉದ್ದೇಶವು ಈ ಪ್ರಕ್ರಿಯೆಯ ಭಾಗವಾಗಿರುವ ಸ್ಟ್ಯಾಟಿಸ್ಟಿಕಲ್ ಹಾಗೂ ಪ್ಲಾನಿಂಗ್ ಸಚಿವಾಲಯದಿಂದ ಮುನ್ನೆಲೆಗೆ ಬಂದಿದ್ದು ಕೂಡ ಸಾರ್ವಜನಿಕರ ಗಮನಕ್ಕೆ ಮುಟ್ಟಿಸಿದ್ದೆವು. ಈಗ ಇಂತಹ ಮಹತ್ವದ ವಿಚಾರಕ್ಕೆ RSS ಕೂಡ ಪೂರಕವಾಗಿ ಮಾತನಾಡಿದೆ. ಪ್ರೇಕ್ಷಕರೇ, ಪ್ರಸ್ತುತ 2011ರ ಜನಗಣತಿಯ ಆಧಾರದ ಮೇಲೆ ಮುಂದೆ ಸಾಗಿರುವ ಜನಗಣತಿಯ ಗ್ರಾಫಿಕ್ನಿಂದ ಭಾರತದ ಜನಸಂಖ್ಯೆ 145 ಕೋಟಿ 28 ಲಕ್ಷ ಚಿಲ್ಲರೆ ಗಡಿ ದಾಟಿ ರಭಸದಿಂದ ಮುನ್ನುಗ್ಗುತ್ತಿದೆ. ಒಂದೊಮ್ಮೆ ಇದೇ ತಿಂಗಳು ಜನಗಣತಿ ಕಾರ್ಯ ಆರಂಭವಾದರೆ ಈ ಪ್ರಕ್ರಿಯೆ ಮುಗಿಯುವ 2026ರ ಆರಂಭದ ಹೊತ್ತಿಗೆ ಜನಸಂಖ್ಯೆ 150 ಕೋಟಿ ಪ್ಲಸ್ ಆಗಿ ವಿಶ್ವದ ನಂಬರ್ 1 ಪಾಪ್ಯುಲೇಟೆಡ್ ರಾಷ್ಟ್ರ ಭಾರತವಾಗಿ ದಾಖಲೆ ನಿರ್ಮಿಸಲಿದೆ ಎಂದರೆ ತಪ್ಪಾಗಲಾರದು. ಈ ಜನಗಣತಿ, ಜಾತಿಗಣತಿ ಹಾಗೂ ಜನಸಂಖ್ಯೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಲು ಮರೆಯಬೇಡ್ರಿ. Political bureau, Vishwa plus TV.
Vishwa plus, ಜನಹಿತಕ್ಕಿದು ಜಾಲದ ಜಾಲ.